ಈ ವಿಡಿಯೋ ಕೇವಲ ತಮಾಷೆಗಾಗಿ ಮಾಡೇವಿ. ಈ ವಿಡಿಯೋ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಕತೆಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾರ್ದೋ ಮನಸ್ಸಿಗೆ ನೋವು ಮಾಡಾಕ ಈ ವಿಡಿಯೋವನ್ನ ಮಾಡಿಲ್ಲ, ಕೇವಲ ತಮಾಷೆಗಾಗಿ ಮಾಡೈತಿ.
ಅಲ್ಲ, ಎಂತ ಹುಂಬ ಸುಳೆ ಮಗ ಅದೇನ್ ನಾನು. ಒಂದನೇ ಅಲೆ ಕೊರೋನಾ ಬಂದಾಗ ನಾಲ್ಕು ಗುಂಟೆ ಪ್ಲಾಟ್ ಹಿಡದ್ಯಾ. ಎರಡನೇ ಅಲೆ ಕೊರೋನಾ ಬಂತ, ಪ್ಲಾಟ್ ಹಿಡ್ಯಾಕ ಎಷ್ಟು ಸಾಲ ಮಾಡಿದ್ನಿ, ಓಟು ಹರ್ಕೊಂಡೆ. ಮೂರನೇ ಅಲೆ ಕೊರೋನಾ ಬಂತ, ಇನ್ನೊಂದಿಟ್ಟು ರೊಕ್ಕ ಕೂಡಿಸ್ಕೊಂಡ ಒಂದ್ ರೂಪಾಯಿ ಸಾಲ ಇಲ್ದಂಗ ಮನಿ ಹಾಕ್ಸಿದ್ರಾತಂತ ವಿಚಾರ ಮಾಡಿ ಇಟ್ಕೊಂಡಿದ್ಯಾ. ಇವ್ರ ಅವ್ರ ಇವ್ರು ಟಿವಿ ಅರ ಸುಮ್ನೆ ಇರ್ತಾರನ್ರಿ ಅವ್ರು. ಆ ನಾಲ್ಕನೇ ಅಲೆ ಬರ್ತತಿ, ಐದನೇ ಅಲೆ ಬರ್ತತಿ, ಆರನೇ ಅಲೆ ಬರ್ತತಿ ಅಂತ ಹೇಳಿ ಸುಳ್ಳು ಸುಳ್ಳ ಸುದ್ದಿ ಹಬ್ಬಿಸಿ ತಲಿ ತಿರುಗಿಸ್ಬಿಟ್ರ ನಂದ. ಬಿಡು ಹಂಗಾರ ಹತ್ತನೇ ಅಲೆ ಬರೋ ಮಟ ಅಂದ್ರ ಹತ್ತ ಅಂತಸ್ತು ಬಿಲ್ಡಿಂಗ ಕಟ್ತೇನಂತ ಹೇಳಿ ಹಗಲ್ಗನಸು ಕಂಡು ಬಿಟ್ಟೆ. ಇದ್ರ ಅವನ್ ಇದನ್ನ ಕೊರೋನಾ ನಂಬಿಕೊಂಡು ಸಾಲ ಸೂಲ ಮಾಡಿ ಈ ದೊಡ್ಡ ದವಾಖಾನಿ ದವಾಖಾನಿ ಮ್ಯಾಲೆ ದೊಡ್ಡ ಮನಿ ಕಟ್ಟಿಸ್ಕೊಂಡು ಬಿಟ್ಟೆ. ಆ ಕೊರೋನಾಕ ನನ್ನ ಮೇಲೆ ಏನ್ ಸಿಟ್ಟಿತ್ತೋ ಏನು, ಮೂರನೇ ಅಲೆ ಬಂದ್ರ ಏನು ಉಪಯೋಗ ಆಗ್ಲಿಲ್ಲ. ನಾಲ್ಕನೇದಂತ್ರು ಹೇಳಾಕ್ ಹೆಸರು ಇಲ್ದಂಗ ಕಿತ್ಕೊಂಡ ಓಡ್ತ. ಅಷ್ಟ ಯಾಕ ಡೋಲೋ ಗುಳಿಗಿ ಯಾವ ಕಂಡ್ ಹಿಡಿದ್ನ ಏನ ಯಾವ ಮುಹೂರ್ತದಾಗ ಅದನ್ನ ಕಂಡ್ ಹಿಡದ ಹಿಡದ ಕೊರೋನಾನು ಓಡಿಸ್ತಾ. ಈಗ ದವಾಖಾನಿಗೆ ಬರ್ಬೇಕಂದ್ರ ಮೊದ್ಲ ಡೋಲೋ ಗುಳಿಗೆ ತಗೊಂತಾವ ಮೂರ್ ದಿನ. ಆ ಮೂರ್ ದಿನಕ್ಕೆ ಆರಾಮ ಆತಂದ್ರ ದವಾಖಾನಿಗೂ ಬರೋದಿಲ್ಲ, ಡಾಕ್ಟರ್ನು ನೋಡೋದಿಲ್ಲ. ಒಂದು ವಾರದಿಂದ ಒಂದು ಪೇಷಂಟ್ ಇಲ್ಲ. ಆ ಈ ಸಾಲ ಹೆಂಗ್ ಅರಿಲಿ? ಈ ದವಾಖಾನಿ ಒಳಗಿನ್ಗೆ ನರ್ಸ್ಗಳಿಗೆ ಏನ್ ಪಗಾರ ಕೊಡ್ಲಿ? ಅದು ಹೋಗ್ಲಿ, ಅವನವನ ನನ್ನ ಹೆಂಡತಿ ಕಾಟ ಯಾರ್ ತಡ್ದಾರೋ ಮಾರಯ್ಯ. ಆ ಈಕಿವು ದಿನಕ್ಕೆ ಎರಡು ಕಿಟ್ಟಿ ಪಾರ್ಟಿ ಅವ್ರ ಅವ್ರ ಎಲ್ಲಿಂದ ರೊಕ್ಕ ವಂದಿಸಿ ವಂದಿಸಿ ಕೊಡ್ಲಿಕ್ಕಿಗೆ. ಯಪ್ಪ ದೇವ್ರ, ಇವತ್ ಹೆಂಗಾರ ಮಾಡಿ ಒಂದ್ ಎರಡ್ ಪೇಷಂಟ್ ಬರಂಗ್ ಮಾಡಪ್ಪ ಯಪ್ಪ. ನನ್ನ ಕಷ್ಟ ಒಂದಿಟ್ಟು ಕಣ್ಣ ತೆಗೆದ್ ನೋಡು. ಡಾಕ್ಟರ್ ಅದಾರನ್ರಿ? ಯಾಕಪ್ಪ, ನಾ ಏನ ಕಂಪೌಂಡರ್ ಕಂಡಂಗ ಕಾಣಿಸ್ತಾನ ನಿನಗ? ನೀವೇ ಅನ್ರಿ ಡಾಕ್ಟರ್? ಅದು ನನಗ ಗುರ್ತಾಗ್ಲಿಲ್ಲ ನೋಡ್ರಿ. ಆತ ಏನ್ ಪ್ರಾಬ್ಲಮ್? ಹಾ, ಏನಾತ್ ಹೇಳಪ್ಪ ಡಾಕ್ಟರ್. ಅದು ಏನಂದ್ರಿ, ಮುಂಜಾನಿಂದ ಒಂದು ಹತ್ತು ಹದಿನೈದು ಸರಿ ಹೋಗಿನ್ ನೋಡ್ರಿ. ಏನದ ಏನಂದ್ರ ಅದು ಬ್ಯಾಡ ಹೇಳಕ್ ಆಗವಲ್ದು ನೋಡ್ರಿ. ಹೇಳಕ್ ಆಗವಲ್ದ? ಹೇಳಕ್ ಆಗ್ಲಿಕ್ರ ಟ್ರೀಟ್ಮೆಂಟ್ ಹೆಂಗ್ ಕೊಡ್ಲಿ? ಹಾ ಹೌದಲ್ಲ ರೀ. ಅದು ಡಾಕ್ಟರ್ ಸಂಡಾಸ್ ಹತ್ತಿ ಬಿಟ್ಟೈತ್ರಿ. ಸಂಡಾಸ್ ಹತ್ತೈತೆ ಏಕ ಕಾಲಾಗ ಚಪ್ಪಲ್ ಹಾಕೊಂಡು ಅಡ್ಡಾಡಕ್ ಬರೋದಿಲ್ಲ. ಹಾ, ಇವ್ ಯಾವ ಹುಚ್ಚುಳೆ ಮಗ ಡಾಕ್ಟರ್ ಅದ ನೀವ? ಅಲ್ರಿ ಡಾಕ್ಟರ್, ನನಗ ಹೊಟ್ಟಿ ಜಳ ಜಾಡ್ಸಾಕ್ ಕುಂತತ್ರಿ. ನಿನಗ ಸಂಡಾಸ್ ಹತ್ತೈತ್ಯಾ? ಹಾ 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 ಮತ್ತ ಮತ್ತೆ ಆಗಲೇನ ನಿಮಗ ಹತ್ತೈತಂದೇನ? ನನಗ ಹತ್ತೈತೆ ಅಂದೆ. ಏನ್ ಮಾಡ್ತಿ ಬಿಡು ಯಪ್ಪ, ಇವತ್ತೇನ್ರ ಪೇಷಂಟ್ ಬರ್ಲಿಕ್ರ ನನಗೂ ಎಲ್ಲಿ ಹತ್ಯೆ ಹತ್ತತಿತ್ತ ಏನ ಹೊಟ್ಟೆನಿಗೆ. ಪುಣ್ಯಕ ದೇವ್ರು ನನ್ನ ಕೂಗು ಕೇಳಿಸ್ಕೊಂಡ. ಹಾ, ಸಂಡಾಸ್ ಹತ್ತೈತಿ. ಮತ್ತ ಮತ್ತ ಒಟ್ಟು ಕೈಕಾಲು ಸೋತಂಗ ಆಗಕತ್ತಾವ್ರಿ. ಹಾ, ಮತ್ತ ಮತ್ತ ಒಟ್ಟು ಯಾಕ ಬ್ಯಾಸ್ರದಂಗ ಆಗ್ಬಿಟ್ಟತ್ರಿ ಒಂದ್ ನಮನಿ. ಹಾ ಮತ್ತ ಇವ್ ಯಾವ ಹುಚ್ಚುಳೆ ಮಗ ಡಾಕ್ಟರ್ ಇವ? ಹ್ಞೂ ಮತ್ತ ಹ್ಞೂ ಮತ್ತ ಇವಂಗೇನ ಕತಿ ಹೇಳಾಕತ್ತೇನ ನಾನು? ಡಾಕ್ಟ್ರ ನನಗ ಹೊಟ್ಟಿ ಝಾಡ್ಸೋದು ಕಡಿಮೆ ಆಗ್ಬೇಕು ಅಂತದು ಒಟ್ಟು ಗುಳ್ಗಿ ಕೊಡ್ರಿ. ಏ ಹೊಟ್ಟಿ ಝಾಡ್ಸಾಕತ್ತೈತೆ ಅಂದ್ರ ಭಾರಿ ದೊಡ್ಡ ಡೇಂಜರ್ ಅದ. ಡೇಂಜರ್ ಏನ್ರಿ ಅಂತದ? ನೀರಾಗೆ ಜಾಡ್ಸೈತೆನ ಗಟ್ಟಿಗೆ ಜಾಡ್ಸೈತಿ? ಅಲ್ರಿ, ಜಾಡ್ಸಿದ್ರ ನೀರ ಜಾಡಸ್ತತಿ. ಹಾ ಮತ್ತ ಅದಕ್ಕ ಹೇಳಿದ್ನಿ ಮತ್ ನಾ ಡೇಂಜರ್ ಅಂತ ಹೇಳಿ. ಹ್ಮ್ ಮೈಯಾಗಿನ ನೀರೆಲ್ಲ ಹೋಗ್ಬಿಟ್ಟಿರ್ತತಿ. ಹೌದ್ರಿ? ಹ್ಮ್ ಮತ್ತ ಬಾಡಿ ಒಳಗ ಸೆವೆಂಟಿ ಫೈವ್ ಪರ್ಸೆಂಟ್ ವಾಟರ್ ಇರ್ತತಿ. ಹೌದನ್ರಿ? ಹೂನ ಹುಚ್ಚ, ನಿನ್ನ ಮೈಯಾಗಿಂದ ಹದಿನೈದ್ ಸರಿ ಅಂದ್ರ ಇಲ್ಲೋಡ ಒಂದ್ ಎಪ್ಪತ್ ಪರ್ಸೆಂಟ್ ನೀರು ಹೋಗೇ ಬಿಟ್ಟೈತೆ ಅಂತ ಇಟ್ಕೋ. ಎಪ್ಪತ್ ಪರ್ಸೆಂಟ್ ಹೋಗೈತ್ರಿ? ಹ್ಞೂ ಮತ್ತ ದೌಡ್ ಮಾಡಿ ನಿನ್ನ ಬಾಡಿ ಒಳಗ ನೀರ್ ಹಾಕಬೇಕ. ಹೌದ್ರಿ? ಹಂಗಾರ ಇಲ್ಲಿ ನೋಡ್ರಿ, ಒಂದ್ ನಾಲ್ಕ್ ಲೀಟರ್ ನೀರ್ ಕುಡ್ದೋಗ್ಬಿಡ್ತಾನ ಈಗ. ಅಯ್ಯ ಹುಚ್ಚ, ನೀರ್ ಕುಡಿತಿ ಅಂತ ಇಟ್ಕೋ, ಆ ಹೊಟ್ಯಾಗ ನಿಲ್ಬೇಕಲ್ಲ, ಮತ್ತು ಜೊಳ್ಳೆ ಅಂದು ಹೊರಗ್ ಹೋಗೋದಾದ. ಮತ್ತೆ ಏನ್ ಮಾಡ್ಬೇಕ್ರಿ ಡಾಕ್ಟರ್? ಏ ಏನು ದೊಡ್ಡ ಕೆಲಸ ಇಲ್ಲ, ಒಂದ್ ಹತ್ತು ಸಲೈನ್ ಬ್ಯಾಟ್ಲಿ ಏರ್ಸಿದ್ನಿ ಅಂದ್ರ ಎಪ್ಪತ್ತೈದ್ ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಬಾಡಿ ಒಳಗ ವಾಟರ್ ಹಾಕತಿ. ಹೌದ್ರಿ? ಹತ್ತು ಗ್ಲುಕೋಸ್. ಏ ನೀರ ಸ್ಟೇಜ್ಗೆ ಮಿನಿಮಮ್ ಇಪ್ಪತ್ತೈದು ಸಲೈನ್ ಹಚ್ಚಬೇಕ. ಆದ್ರ ಮಂದಿ ಅಂತ ಡಾಕ್ಟರ್ ಅಲ್ಲಪ್ಪ ನಾನು. ನೋಡು, ಸಮಾಜ ಸೇವೆ ಮಾಡ್ಬೇಕಂತ ನನ್ನ ಮನಸ್ನ್ಯಾಗ ಒಂದು ದೃಢ ನಿರ್ಧಾರ ಮಾಡಿ ನಾನು. ಹಿಂಗಾಗಿ ಬರೇ ಹತ್ತ ಸಲೈನ್ ಹೇಳೇನಿ. ನಿನ್ನ ಪುಣ್ಯ ಚಲೋ ಐತಿ, ನಮ್ಮ ದವಾಖಾನಿಗ್ ಬಂದಿ. ಒಂದ್ ವೇಳೆ ಯಾವ್ದಾರ ಬ್ಯಾರೆ ದವಾಖಾನಿಗ್ ಹೋಗಿದ್ದಿ ಇಲ್ ನೋಡ, ಇಷ್ಟೊತ್ತಿಗೆ ಎರಡ್ ಆಪರೇಷನ್ ಮಾಡಿ ಇಪ್ಪತ್ತೈದು ಬಾಟ್ಲಿ ಹಚ್ಚೆ ಬಿಡ್ತಿದ್ರಂತ ಇಟ್ಕೋ. ಆ ಹೊಟ್ಟಿ ಜಾಡ್ಸೋದ್ಕ ಇಷ್ಟೆಲ್ಲ ಮಾಡ್ತಿದ್ರೆ ಅಲ್ಲೋ, ಯಾ ಕಾಲ್ದಾಗದಿ ನೀನ? ಆ ಈಗೆಲ್ಲ ಸೂಕ್ಷ್ಮ ಆಗೈತಿ. ಇಲ್ ನೋಡ, ಬರೇ ಒಂದಿಟ್ಟು ಜೋರೇ ಕೆಮ್ಮಿದ್ರ ಮನುಷ್ಯ ಸಾಯಕತ್ತಾನ. ಡಾಕ್ಟರ್ ಏನೇನಾರ ಹೇಳಿ ಎದುರ್ಸ್ಬೇಡ್ರಿ ಇಪ್ಪ, ಒಂದಿಟ್ಟು ಹೊಟ್ಟಿ ಜಾಡ್ಸೋದು ಕಡಿಮೆ ಆಗಾಕ ಒಂದ್ ಎರಡ ಗುಳ್ಗಿ ಬರ್ದು ಕೊಡ್ರಿ ಸಾಕ. ಅಲ್ಲೋ, ಎರಡ್ ಗುಳ್ಗಿ ಕೊಡೋದೇನು ದೊಡ್ಡ ಮಾತಲ್ಲ. ನಿನಗೇನಾರ ಹೆಚ್ಚು ಕಡಿಮೆ ಆತಂದ್ರ ಆ ಪಾಪ ನನ್ನ ಎಂದು ಬಿಡುದಿಲ್ಲ. ಆತ್ ತಗೋರಿ ಡಾಕ್ಟರ್, ಏನಾರ ಏರಿಸ್ರಿ ಏನಾರ ಏಳಸ್ರಿ, ಒಟ್ಟ ಹೊಟ್ಟಿ ಜಾಡ್ಸೋದು ಕಡಿಮೆ ಆಗ್ಬೇಕ. ಹಂಗ ನಮ್ಮ ಮನ್ಯಾನಕ್ಕಿಗಿ ವಾಂತಿ ಜುಲಾಬ್ ಆಗೈತ್ರಿ ಸರ, ಅಕ್ಕಿ ನೋಟು ಟೆಸ್ಟ್ ಮಾಡ್ರಿ. ವಾಹ್, ಭಗವಾನ್ ದಿಯಾ ತೋ ಚಪ್ಪರ್ ಫಾಡ್ ಕೆ ದೇತಾ ಹೈ. ಇನ್ನೂ ಒಂದು ಪೇಷಂಟ್ ಭಾರಿ ಬಿಡ ಅವನು. ಅವನ ಎರಡು ಮಂದಿನೂ ಒಂದ್ ದಿನ ಇಟ್ಕೊಂಡ ಹತ್ ಸಾವಿರ ಬಿಲ್ ಮಾಡಿಬಿಟ್ನಿ ಅಂದ್ರ ಈ ತಿಂಗಳದು ಬ್ಯಾಂಕಿನ ಸಾಲ ಚಟ ಚೂರ್ ಆಕ್ಕತಿ. ಆತ್ ತಗೋರ್ಪ, ಒಂದ್ ಇಂಜೆಕ್ಷನ್ ಹೊಡಿತೀನಿ, ಕುಂದ್ರಲ್ಲಿ ಕುರ್ಚಿ ಮ್ಯಾಗ. ನಿಮ್ ಮನ್ಯಾನಾರ ಎಲ್ಲದಾರ?
ಲಕ್ಷ್ಮಕ್ಕ, ಇವ ಮನುಷ್ಯರ ಡಾಕ್ಟರ್ ಅದಾನ ಏನ್ ದನ ಡಾಕ್ಟರ್? ಯವ ಏಟತ್ತನ ಚೆಕ್ ಮಾಡಕ್ ಕುಂತಾನ. ಅಯ್ಯೋ ಅಯ್ಯೋ ಪಾರಕ್ಕ, ಎಲ್ಲ ಕೇಳಿ ಹೇಳಿ ಒಟ್ಟು ಹಕೀಕತ ಮಾಡಿ ಗುಳಿಗೆ ಕೊಡ್ತಾರ. ಹಂಗ ಹೆಂಗ್ ಗುಳಿಗೆ ಕೊಡ್ಬೇಕು? ಯವ್ವ ಮೀನಾಕ್ಷಿ, ನೀನು ನೆಟ್ಟಗದಿ. ಆ ನನ್ನ ಪರಿಸ್ಥಿತಿ ಯಾರಿಗೆ ಹೇಳಿ? ಬಡವಟ್ಟಿ ಬಿದ್ದು ಬಡ್ದಾಡ ಕುಂತತಿ. ಅಲ್ಲ, ತಪಾಸ್ಗೆಟ್ಟು ತಿನ್ಬೇಕ್ಯಾಕ ಯವ್ವ? ಇಂಥ ಕರ್ಮನ ಅನುಭವಿಸ್ಬೇಕ್ಯಾಕ?
ಪರವ ಅದೆಲ್ಲ ಹೋಗ್ಲಿ ಬಿಡ್ಲೆ, ಹೋಗು ನಿನ್ ಗಂಡಂದು ತೋರ್ಸೋದಾತ ಏನ, ಹೋಗು ಚೆಕಪ್ ಮಾಡ್ಕೋ. ಉದೋಕ ಮಾಲ್ ಗಂಬದ್ದಂಗ ಮಕ್ಕೊಂಡ ಬಿಟ್ಟಿಯಲ್ಲ, ಯಾತ್ ಏನಾಗಿಲ್ಲ ಇವತ್ತ?
ಹೇಳ್ತೇನೆ ಬಾರಲಿ, ಇಲ್ಲೇ ಮಕ್ಕೊಂಡು ಏನಾಗ್ಲಿ ತೋರಿಸ್ಕೋ ಬಾ.
ಅಲ್ಲ ಮಾರಯ್ಯ, ಈ ಟಕ್ಳು ಅನ ಡಾಕ್ಟರ್?
ಏನ್ ನಿನ್ನವನ ಅವ್ನ್ ಕೇಳಿಸ್ತತಲ್ಲೇ, ಅವನ ಹೋಗೋ ಡಾಕ್ಟ್ರು ಭಾರಿ ಶಾಣಿ ಅದಾನ, ಇಡೀ ಬಾಡಿನ ಓದ್ಯಾನವ. ಹಾ ಪೇಷಂಟ್ ನೀವೇನ್ರಿ?
ಹ್ಞೂನ್ರಿ ಅಪ್ಪ, ನಾನ ಪೇಷಂಟ್.
ಮಲ್ಕೋ ಅಮ್ಮ.
ಪಾಪ ಪಾರವನ ಗಂಡನು ಕೈಕಾಲ್ ನೋಡ್ಲಿ. ಹೂನ್ ಲಕ್ಷ್ಮಕ್ಕ ಕೂಳರ ಮಾಡಿ ಹಾಕ್ತಾಳ ಏನಿಲ್ಲ, ದೂಕಿದ್ರ ಬಿಳಂಗಾಗೆ ನೋಡು. ತಾನರ ಮಂದಿ ಮನಿ ಅಡ್ಡಾಡಿ ಅಡ್ಡಾಡಿ ಮೇಯ್ತಾಳ. ಹಾ ಪಾಪ ನೋಡಿ ಆ ಗಂಡಂದು ಯಾ ನಮನಿ ಆಕಾರ ಆಗೈತಿ. ಅಥವಾ ಬಾರ್ಲಿ ಒಳಗ ಅಲ್ಲೇ ನಿಂತಿಯಲ್ಲ. ಲಕ್ಷ್ಮೀ ಅಕ್ಕ, ನಮ್ದಕ್ಕ ವಾಸನಿಗ ಕೊಡೋದ್ ಕೊಡೋದ ಹೊಟ್ಟಿಗ ಬುರ್ರ ಉಬ್ಬಿ ಬಿಟ್ಟೈತ್ ನೋಡ್ರಿ. ಅದಕ್ಕ ಮತ್ತ ಸ್ವಲ್ಪ ಹೊರಗ್ ನಿಂತ ಚಲೋ ಗಾಳಿಗ ತಗೊಳಕ್ ಕುಂತೇನು.
ಹೌದು, ಏನಾಗೈತಿ?
ಆ ಸರ, ಒಂದ್ ಮುಂಜಾಲಿದ್ದರಿ ವಾಂತಿ ಸಂಡಾಸ ಸಂಡಾಸ ವಾಂತಿ ಎರಡು ನಿಂದ್ರವಲ್ಲು ನೋಡ್ರಿ.
ಹ್ಮ್ ಮತ್ತ ತೂಕ ಎಷ್ಟೈತಿ ನಿಮ್ದು?
ತೂಕ್ರೇ ಸರ? ವಲ್ರಿಪ್ಪ, ನನಗೆ ಎಂದು ಮಾಡಿಸ್ಕೊಂಡೆ ಇಲ್ರಿ. ತೂಕ ಮಾಡಿಸ್ಕೊಳ್ಳೋದಂದ್ರ ಒಟ್ಟು ನಾಚಿಕೆನ ಬರ್ತತಿ.
ತೂಕ ಮಾಡಿಸ್ಕೊಳಕ ನಾಚಿಕೆ ಬರ್ತೈತೆ? ಹ್ಮ್ ಆತ್ ಬಿಡು. ಮತ್ತ ಬಿ ಪಿ ಶುಗರ್ ಏನಾರ ಐತೇನ ಬೇ?
ಅಯ್ಯ ನಿನ್ನ ಬಾಯ ಕಟ್ಟದ ರೊಟ್ಟಿ ತುರುಕ್ಲಿ ಊರು ಬೋಡ, ಎಂತದ ಬಗಸ್ತೀಯ? ಎಂತ ಚಂದ ಆರೋಗ್ಯ ಐತ್ ನನಗ, ಬಿ ಪಿನೂ ಇಲ್ಲ ಶುಗರು ಇಲ್ಲ, ಬರ್ಲಿ ಅಂತ ಬಗ್ಸಾಕುಂತೀಯನ?
ಏನ್ ಅವನ ಹುಚ್ಚ ಮಿಂಡ್ರಿ ಮಗಳ, ನಿನಗ ಐತಿನ ಅಂತ ಕೇಳಾಕುಂತಾರ, ನಿನಗ ಬರ್ಲಿ ಅಂತ ಬೊಕ್ಸಾಕುಂತಿಲ್ಲ.
ಹೌದನ ಮಾರಯ್ಯ? ಅಯ್ಯಯ್ಯ, ನನಗೆ ಗೊತ್ತಾಗ್ಬೇಕ, ಏನ್ ಸಾಲಿ ಕಲ್ತಿಲ್ಲ ಏನಿಲ್ಲ ನಾವ. ಸರ, ನಮ್ಗೆ ಯಾ ಬಿ ಪಿ ಶುಗರು ಏನೂ ಇಲ್ರಿಪ್ಪ.
ಹ್ಮ್ ಆತಮ್ಮ. ಮತ್ತ ನೀರಾಗೆ ಜಾಡಸ್ತತನ್ರಿ ಏನ ಗಟ್ಟಿಗೆ ಜಾಡಸ್ತತೆ?
ಲಕ್ಷ್ಮಕ್ಕ, ಈ ಡಾಕ್ಟರ್ ಒಂದ್ ಮನಿ ಹುಚ್ಚ ಬಾಡೇನ ಇದ್ದಂಗೈತಿ ಅಲ್ಲ. ಗಟ್ಟಿಗೆ ಯಾರಿಗಿರ ಜಗತ್ನಾಗ ಹೊಟ್ಟೆ ಜಾಡಿಸ್ತತನ? ಎಲ್ಲಾರ್ಗಿ ನೀರಾಗೇನ ಜಾಡಿಸ್ತತಿ. ಅಲ್ಲೋ ರೇಣವ, ಡಾಕ್ಟರ್ ಮಂದಿಗೆ ಹೋಗ ಯವ್ವ ಜಡ್ಡ ಬರ್ತತನ ಅವ್ರಿಗೆ? ಬರೋದಿಲ್ಲ ತಗಿ, ಅವ್ರಿಗೆ ಏನ್ ಗೊತ್ತಿರ್ತತಿ ಹೊಟ್ಟಿ ತೆಳ್ಳಗ ಜಾಡಿಸ್ತತಿ ಗಟ್ಟಿಗೆ ಜಾಡಿಸ್ತತ ಅಂತ ಹೇಳಿ. ಅಯ್ಯೋ ಲಕ್ಷ್ಮಕ್ಕ, ಡಾಕ್ಟರ್ ಆದ್ರ ಮನುಷ್ಯರಲ್ಲ ಇವ್ರು, ಅವ್ರಿಗೆ ಯಾಕೆ ಜಾಡ್ಸೋದಿಲ್ಲ? ಜಾಡ್ಸೆ ಜಾಡ್ಸಿರ್ತತಿ. ಸರ, ಒಂದ್ ಅಳತೀರಿ ನಳ ಚಾಲೂ ಮಾಡಿ ಬಿಡ್ತೇವಲ್ರಿ, ಹಂಗ ನೋಡ್ರಿ ಬಂದ ಆಗವಲ್ದ. ರೇಣವ ಒಟ್ ಹೋಗ್ಲಿ ಪಾರವನ್ ಕಡೆ, ಪಾಪ ಎಲ್ಲ ಅದ ಹೇಳಕ್ ಕುಂತತಿ, ಆಕಿಗೆ ಮೊದ್ಲ ಸುಸ್ತ್ ಹೊಡ್ದಾಳ. ಹ್ಮ್
ಅಲ್ಲಮ್ಮ, ನಳದ ನೀರು ಹೆಂಗ್ ಬರ್ತಾವು? ಸೇಮ್ ಟು ಸೇಮ್ ಹಂಗ ಜಾಡ್ಸಾಕುತ್ತದಲ್ಲ.
ಹ್ಞೂನ್ರಿ ಡಾಕ್ಟರ್.
ಹಂಗಾದ್ರ ನಳ ಬಂದ್ ಮಾಡ್ತೀವಲ್ಲ, ಹಂಗ ಬಂದ್ ಮಾಡ್ಬಿಡ್ಬೇಕು, ನಿಂತ ಬಿಡ್ತತಿ.
ಅಲ್ಲ, ನನಗ್ ಫಸ್ಟ್ ಬಂದು ನೋಡಿದ್ನಿಲ್ಲ, ಯಾವಾಗ ಪಕ್ಕ ಅನ್ಸಿತ್ ನೋಡ, ನೀವು ಮಾತ್ರ ಡಾಕ್ಟರ್ ಅಲ್ಲ ಅಂತ ಹೇಳಿ. ಖರೇನ ಆತದ. ಇವ ಡಾಕ್ಟರ್ ಕೈಯಾಗಿದ್ದಿದ್ದು ಕಂಪೌಂಡರ್ ಇರ್ಬೇಕ. ಪ್ರಾಕ್ಟೀಸ್ ಮಾಡಿ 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 ಡಾಕ್ಟರ್ ಅಂತ ಹೇಳಿ ದವಾಖಾನಿ ತಕ್ಕೊಂಡು ಕುಂತಾನ. ಅಲ್ರಿ ಡಾಕ್ಟರ್ ಸರ್, ನಿಮ್ ಬೋಡ ತಲೆಯಾಗ ಬುದ್ಧಿನ ಇಲ್ ಬಿಡ್ರಿ. ನಳಕ್ಕ ಬಂದ್ ಮಾಡಕ ವಾಲ್ ಇರ್ತತಿ, ಮನುಷ್ಯರಿಗೆ ಏನ್ ಇರ್ತತಿ?
ಹಾ ಹಾ ಹೌದಲ್ಲ. ಆತ, ಇಬ್ಬರದು ಬಹಳ ಕ್ರಿಟಿಕಲ್ ಸ್ಟೇಜ್ ಐತಿ. ಇನ್ನೊಂದ್ ತಾಸ್ನ್ಯಾಗ ಆಪರೇಷನ್ ಮಾಡಿ ಸಲೈನ್ ಹಚ್ಚಲಿಲ್ಲ ಏನು ಹೇಳಕ್ ಆಗುದಿಲ್ಲ ನೋಡು.
ಹಾ, ಆಪರೇಷನ್ ಅಲ್ಲ, ಹೊಟ್ಟಿ ಜಾಡ್ಸೋದಕ್ಕ ಆಪರೇಷನ್ ಕಂಡು ಹಿಡ್ದಾರನ?
ಹೂನಮ್ಮ, ಸದ್ಯ ಇಬ್ರು ಅಡ್ಮಿಟ್ ಆಗ್ರಿ. ಏನ ಎರಡ್ ದಿನ ಇದ್ದ ಚಂದ ಎಲ್ಲಾ ಟ್ರೀಟ್ಮೆಂಟ್ ತಗೊಂಡು ಹೋಗ್ರಿ.
ಎರಡು ದಿನನ?
ಲೇ, ಚಂದಗೆ ತೋರಿಸ್ಕೊಂಡು ಆರಾಮಾಗಿ ಹೋಗೋಣ.
ಅಲ್ಲ ಮರಯ್ಯ, ಎರಡು ದಿನಕ್ಕ ಬಿಲ್ ಏಟ್ ಮಾಡ್ತಾನಿವ?
ಅಯ್ಯೋ ಹೆದರ್ ಬೇಡಮ್ಮ, ಇದು ಬಡವರ ದವಾಖಾನಿ. ಈಗ ಸದ್ಯ ಐದ್ ಸಾವಿರ ಅಷ್ಟ ಕಟ್ರಿ, ಆಮೇಲೆ ಗುಳ್ಗಿದು ಅದು ಇದು ಸೇರಿಸಿ ಒಂದ್ ಹದಿನೈದು ಇಪ್ಪತ್ತ ಆಗ್ತೈತೆ ಅಷ್ಟ, ಬಾಳ ಆಗಲ್ಲ.
ಅಲ್ರಿ, ಎರಡ್ ದಿನಕ್ಕ ಬರೀ ಹದಿನೈದು ಇಪ್ಪತ್ತು ರೂಪಾಯಿ ಅಂತ. ಇಲ್ಲಿ ನೋಡ, ಹೆಂಗೂ ಬಂದೇವಿ, ಒಂದ್ ಐದಾರು ದಿನ ಇದ್ದ ಬಿಡೋಣ. ಇಬ್ಳಾರ್ ನಡುವ ಒಂದ್ ನೂರು ರೂಪಾಯಿ ಆಗ್ವಲ್ದಕ.
ಲೇ, ಅವ್ರು ಹೇಳೋದು ಚಂದಾಗಿ ಕೇಳಿಸ್ಕೊಂಡು ಇಲ್ಲ. ಫಸ್ಟಿಗೆ ಐದ್ ಸಾವಿರ ಕಟ್ರಿ ಅಂದಾರ, ಹಿಂದಗಡ್ಚೆ ಹದಿನೈದು ಇಪ್ಪತ್ತು ಅಂದಿದ್ದು ಹದಿನೈದು ಇಪ್ಪತ್ ಸಾವಿರ.
ಹದಿನೈದು ಇಪ್ಪತ್ತು ಸಾವಿರ? ಅಯ್ಯೋ ಲಕ್ಷ್ಮಕ್ಕ, ನನಗ ಆರಾಮ ಆತ್ವಾ, ನಾ ಮರೇ ಒಲ್ಲೆ, ಊರ್ಗ್ ಹೋಗ್ಕನಿ.
ಹಾ, ಈಗಾರ ಬಂದಾಳ, ಗುಳಿಗೆನ ತಗೊಂಡಿಲ್ಲ, ಆಗ್ಲೇ ಆರಾಮ ಆತಂತಿಕ್ಕಿಗೆ.
ಏ ಪರಕ, ಅಲ್ಲ ತಡಿಯ, ಏನಾರ ಗುಳಿಗೆ ಔಷಧ ಇಸ್ಕೊಳ್ಳೋಣ. ಯವ್ವಾರ ಹೇಳಿ ಮರೇ ಬೇಡ್ಲೆ ಯವ್ವ, ನನಗ ಆರಾಮಾಗೈತಿ. ಇಲ್ಲೋಡ, ನಾಲ್ಕನೇಕೊಂದು ಹಳದಿ ಗುಳಿಗೆ ಬರ್ತಾವಲೆ, ಅವನ್ನ ನುಂಗುತ್ತೇನೆ ಯವ್ವ. ಇಲ್ಲಿ ಮಾತ್ರ ಮರೇ ಬೇಡ ಯವ್ವ. ಅಯ್ಯರೇನವ, ಎಲ್ಲಿ ಹೋಗಿ ಬಿಟ್ಲಲ್ ಪಾರಿ? ಹೋಗ ಲಕ್ಷ್ಮಕ್ಕ, ನೂರು ರೂಪಾಯಿ ಕೊಟ್ಟು ತೋರಿಸ್ಕೊಳಕ ಒಂದ್ ಹತ್ತು ಸರಿ ವಿಚಾರ ಮಾಡ್ತಾಳ. ಅಂತದ್ರಾಗ ಈ ಬೋಡನ್ ದವಾಖಾನ್ಯಾಗ ಐದ್ ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಕಟ್ಟಿ ತೋರಿಸ್ಕೊಳಕ ಯಾಕೆ? ಅಲ್ಲ ಲಕ್ಷ್ಮಕ್ಕ, ಪಾರಕ್ಕಂದು ಜಡ್ಡು ಈ ಚಿತ್ರ ಐತ್ ಬಿಡವ. ದವಾಖಾನೆ ಅಂದು ಬಿಲ್ಲಿನ ರೇಟ್ ಕೇಳಿ ಆಕಿ ಜಡ್ಡ ಹರಿತ್ ನೋಡು. ಹ್ಮ್ ಹ್ಮ್ ಕರೇನವ.
ತಡಿಯೋ ಮಾರಯ್ಯ, ನಿನ್ ಹೆಂಡತಿಯಿಂದ ನೀನು ಹೊಂಟಿಲ್ಲ. ಅಲ್ರಿ ಡಾಕ್ಟರ್, ನಾ ಅಡ್ಮಿಟ್ ಆದ್ರ ನನ್ ಹೆಂಡತಿ ಕೊಡ್ಬೇಕು ರೊಕ್ಕನ ಏನ? ಅದಕ್ಕ ಯಾವ ಹಳದಿ ಗುಳಿಗೆ ತಗೊಂತ ಅಂತ್ರಿ, ಅವನ್ನ ಎರಡು ನುಂಗುತ್ತಾನಿ. ಹೊಕ್ಕ ಅವನ ಅವನ ಇವ್ ಯಾವ ವರ್ಷ ಮ್ಯಾಗ ಹುಟ್ಟಿದ್ರು ಇವ್ರು? ಖಾಲಿ ಒಂದ್ ತಾಸ ನನ್ನ ತೆಲಿ ತಿಂದ್ ಹೋದ್ರ ನೋಡು. ಯಪ್ಪ ಭಗವಂತ, ನೀ ಪೇಷಂಟ್ ಕಳಿಸ್ಲಿಕ್ಕರೂ ಚಿಂತಿಲ್ಲ, ಇಂಥ ಪೇಷಂಟ್ ಮರೇ ಕಳಿಸ್ಬೇಡಪ್ಪ ಯಪ್ಪ, ಬೇಡ.
ಇಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.